ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ. ಹರಿ ಓಂ. ಆತ್ಮೀಯ ಪ್ರಿಯ ವೀಕ್ಷಕರಿಗೆ news media three sixty three ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ದಿನಕರ ಶರ್ಮಾ. ವೀಕ್ಷಕರೇ, ನೀವು ದ್ವಾದಶ ರಾಶಿಗಳ ಗೋಚಾರ ಫಲ ಏನ್ ನೋಡಿರ್ತೀರಾ, ಇದು ಶೇಕಡ ಐವತ್ತರಷ್ಟು ಮಾತ್ರವೇ ನಿಮ್ಮ ಜೀವನದಲ್ಲಿ ನಡೆಯುವಂತ ಸಾಧ್ಯತೆಗಳಿರುತ್ತೆ. ಆದರೆ ನೀವು ಪ್ರತ್ಯೇಕವಾಗಿ ನಿಮ್ಮ ಜನ್ಮ ಕುಂಡಲಿ ಮತ್ತು ದಶಾಭುಕ್ತಿಯನ್ನ ತಿಳ್ಕೊಂಡಾಗ ಮಾತ್ರನೇ ನಿಮ್ಮ ಸಮಸ್ಯೆಗಳೇನಿದೆ ಅಂತ ಗೊತ್ತಾಗತ್ತೆ, ಮತ್ತೆ ಅದಕ್ಕೆ ಪರಿಹಾರಗಳೇನು ಅಂತಾನೂ ಗೊತ್ತಾಗತ್ತೆ. ಆದರೆ ಇದನ್ನೆಲ್ಲ ನೀವು ತಿಳ್ಕೊಬೇಕು ಅನ್ನೋದಾದ್ರೆ ನೀವು ಕೆಳಗಡೆ ಡಿಸ್ಪ್ಲೇ ಆಗ್ತಿರ್ತಕ್ಕಂಥ ನನ್ನ ನಂಬರ್ಗೆ ಕರೆ ಮಾಡಬಹುದು. ಯಾವುದೇ ರೀತಿ ಜ್ಯೋತಿಷ್ಯ ಸಲಹೆ ಅಥವಾ ವಾಸ್ತು ಸಲಹೆ ಏನಾದರೂ ಬೇಕಾಗಿದ್ದಲ್ಲಿ ಆ ನಂಬರ್ಗೆ ಕರೆ ಮಾಡಿ ಸಲಹೆಗಳನ್ನ ಪಡೆದುಕೊಳ್ಳಿ. ವೃಷಭ ರಾಶಿಯ ಗೋಚಾರ ಫಲ ಹೀಗಿದೆ. ವೃಷಭ ರಾಶಿಯಿಂದ ಎರಡನೇ ಮನೆಯಲ್ಲಿ ರವಿ ಇದ್ದಾನೆ. ರವಿ ಇರೋದ್ರಿಂದ ಆದಷ್ಟು ಮೋಸ ಹೋಗುವಂತ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇರುತ್ತೆ. ಮತ್ತೆ ಬುದ್ಧಿಮಾಂದ್ಯ, ಬುದ್ಧಿಯಲ್ಲಿ ಅಲ್ಪ ಪ್ರಗತಿ, ಏನಂತಂದ್ರೆ ಬೇರೆಯವರ ಮಾತಿಗೆ ಹೆಚ್ಚಿಗೆ ಮನ್ನಣೆ ಕೊಡುವಂತ ಸಾಧ್ಯತೆ, ಮತ್ತೆ ಬೇರೆಯವರ ಮಾತಿನಿಂದ ಮೋಸ ಹೋಗುವಂತ ಸಾಧ್ಯತೆ ಇದೆಲ್ಲ ಇರುತ್ತೆ. ಆದ್ರೆ ಇದು ಬಂದು ಹದಿನೇಳನೇ ತಾರೀಕಿನವರೆಗೂ ಮಾತ್ರನೇ ಇರುತ್ತೆ. ಆದ್ಮೇಲೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನಲ್ಲಿ ಪ್ರಗತಿ ಮಫರ್ಟ್ ಆಗ್ತಾ ಇರ್ತೀರ, ಅದಕ್ಕೆ ಸ್ವಲ್ಪ ಪ್ರತಿಫಲವನ್ನ ಕಾಣಬಹುದು. ವೃಷಭ ರಾಶಿಯಿಂದ ಮೂರನೇ ಮನೆಯಲ್ಲಿ ಬುಧ ಇದ್ದಾನೆ. ಬುಧನ ಪ್ರತಿಫಲ ಏನು ಅಂತ ನಾವೀಗ ನೋಡೋದಾದ್ರೆ, ಆದಷ್ಟು ಹಿಂದೆ ಮಾಡಿರತಕ್ಕಂತಹ ತಪ್ಪುಗಳಿಗೆ ನೀವು ಈ ಮಾಸದಲ್ಲಿ ಪಶ್ಚಾತ್ತಾಪ ಪಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತೆ ತಪ್ಪು ತಪ್ಪು ಆಪಾದನೆಗಳು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದೆಲ್ಲ ನಿಮ್ಗೆ ಬುಧನಿಂದ ಸಿಗುವಂತಹ ಫಲಗಳು. ಮೂರನೇ ಮನೆಯಲ್ಲೇನೆ ರವಿ ಬುಧರ ಜೊತೆ ಚಂದ್ರನು ಇರೋದ್ರಿಂದ ನಿಮ್ಗೆ ಈ ಮಾಸದಲ್ಲಿ ಬೇಡತೆ ಇರತಕ್ಕಂತ ಚಿಂತೆಗಳು ತುಂಬಾ ಜಾಸ್ತಿ ಆಗುವಂತಹ ಸಾಧ್ಯತೆ ಇರುತ್ತೆ. ಮತ್ತು ಆದಷ್ಟು ಸಣ್ಣ ಪುಟ್ಟ ವಿಚಾರಗಳಿಗೆ ಕೊರಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದು ಚಂದ್ರನಿಂದ ನೋಡತಕ್ಕಂತ ಫಲಗಳು. ನಿಮ್ಮ ರಾಶಿಯಿಂದ ನಾಲ್ಕನೇ ಸ್ಥಾನದಲ್ಲಿ ಕುಜ ಇದ್ದಾನೆ. ಕುಜ ಇರೋದ್ರಿಂದ ಈ ಮಾಸದಲ್ಲಿ ನೀವು ಅಧಿಕ ಹೊಟ್ಟೆ ನೋವಿನಿಂದ ಬಳಲುವಂತಹ ಸಾಧ್ಯತೆ ಜಾಸ್ತಿ ಮತ್ತು ಅಜೀರ್ಣದ ಸಮಸ್ಯೆಗಳು ಕೂಡ ತುಂಬಾ ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಮತ್ತೆ ಆದಷ್ಟು ಕೆಟ್ಟ ಕೆಟ್ಟ ಕೆಲಸಗಳಿಗೆ ಪ್ರೇರೇಪಿತರಾಗ್ತೀರಾ.
ಮತ್ತೆ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಇದು ಕುಜನಿಂದ ನೋಡತಕ್ಕಂತ ಪ್ರಭಾವಗಳು. ಮತ್ತೆ ಕುಜನ್ ಜೊತೆಯಲ್ಲೇ ಶುಕ್ರ ಇರೋದ್ರಿಂದ ಆದಷ್ಟು ಹೊಸ ಹೊಸ ವ್ಯಕ್ತಿಗಳ ಪರಿಚಯ ಆಗುವಂತಹ ಸಾಧ್ಯತೆ ಜಾಸ್ತಿ ಇದೆ. ಮತ್ತೆ ಹಣಕಾಸಿನಲ್ಲಿ ಸ್ವಲ್ಪ ಹೊಸ ಜನರಿಂದ ಲಾಭವಾಗುವಂತಹ ಸಾಧ್ಯತೆಗಳು ಕೂಡ ಸ್ವಲ್ಪ ಜಾಸ್ತಿ ಇದೆ. ಮತ್ತೆ ಶುಕ್ರನಿಂದ ಆದಷ್ಟು ಕುಟುಂಬಸ್ಥರ ಜೊತೆ ಸಮಾಗಮ ಮಾಡುವಂತಹ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇದೆ. ಇದೆರಡು ಈ ಗ್ರಹಗಳಿಂದ ಆಗತಕ್ಕಂತ ಪರಿಣಾಮಗಳು. ನಿಮ್ಮ ಮನೆಯಿಂದ ಆರನೇ ಮನೆಯಲ್ಲಿ ಕೇತು ಇದ್ದಾನೆ. ಕೇತು ಇರೋದ್ರಿಂದ ನಿಮ್ಗೆ ಆದಷ್ಟು ಬೇಡದೇ ಇರತಕ್ಕಂತ ವಿಚಾರಗಳಿಗೆ ತಲೆ ಕೆಡಿಸಿಕೊಳ್ಳುವಂತ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ಮತ್ತೆ ನಿಮ್ಮದಲ್ಲದೆ ಇರುವಂತಹ ಸಮಸ್ಯೆಗಳನ್ನ ನೀವು ತಲೆ ಮೇಲೆ ತೆಗೆದು ಹೆಗಲ ಮೇಲೆ ಭಾರ ಹಾಕೊಳ್ಳುವಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ನಿಮ್ಮ ಮನೆಯಿಂದ ಹತ್ತನೇ ಮನೆಯಲ್ಲಿ ಶನಿ ಇದ್ದಾನೆ. ಶನಿಗೆ ನಿಮಗೆ ವಾಹನ ಅಪಘಾತ ಆಗುವಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಮತ್ತೆ ಸಿಟ್ಟು, ಆಕ್ರೋಶ, ಜಗಳಗಳು ಇದೆಲ್ಲ ಆಗುವಂತಹ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇದೆ. ಮತ್ತು ಬೇಡದೆ ಇರತಕ್ಕಂತ ವಿಚಾರಗಳಿಗೆ ಮನಸ್ತಾಪ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಇದು ಶನಿಯಿಂದ ನೋಡತಕ್ಕಂಥ ಪ್ರಭಾವಗಳು. ವೃಷಭ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ಗುರು ಮತ್ತೆ ರಾಹು ಇಬ್ರು ಇದ್ದಾರೆ. ಗುರು ಮತ್ತೆ ರಾಹು ಇಬ್ರು ಇರೋದ್ರಿಂದ, ಗುರು ಧನಕಾರಕ ಆಗಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಸಮಸ್ಯೆ. ಮತ್ತೆ ಯಾರ್ಯಾರಿಗೆ ಸಾಲ ಕೊಡ್ಬೇಕು ಅಂತ ಇರ್ತೀರಾ, ತೀರ್ಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೆ ಆದಷ್ಟು ಮನೋಚಿಂತೆ, ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಮನ ನೊಂದು ನೊಂದು ಸೋತು ಹೋಗುವಂತ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇರುತ್ತೆ. ಇದು ನೀವು ಗುರು ರಾಹುವಿಂದ ನೋಡತಕ್ಕಂತ ಫಲ ಆಗಿರತ್ತೆ.